Hello guys, welcome back to my SHREECHI MANIMAJAL YouTube channel. So ಇವತ್ತು ನಾವೊಂದು ವ್ಲಾಗ್ ಜೊತೆ ಬಂದಿದ್ದೀವಿ. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಮೇಲೆ ಹೇಳ್ತೀವಿ. ನಾನು ಆಗಲೇ ಹೇಳಿದೆ ಅಲ್ವಾ, ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಆಮೇಲೆ ಹೇಳ್ತೀನಿ ಅಂತ. ಸೊ ನಾವು ಹೋಗ್ತಾ ಇರೋವಂಥದ್ದು ಕೇರಳ ಸ್ಟೇಟಲ್ಲಿರುವ ಚೆಂಬೇರಿಗೆ ಒಂದು ವರ್ಕ್ ಮೇಲೆ ಹೋಗ್ತಾ ಇದ್ವಿ. ಇಲ್ಲಿ ತುಂಬ ಚೆನ್ನಾಗಿತ್ತು ನೇಚರ್ ಅಂತ ಹೇಳಿಬಿಟ್ಟು ಎಲ್ಲ ವೀಡಿಯೋ ಮಾಡ್ಕೊಂಡು ಹೋಗಿದ್ದೆ. ನೀವು ಕೂಡ ನೋಡ್ಬೋದು ಎಷ್ಟು ಹಸಿರು ಹಸಿರಾಗಿ ಚೆನ್ನಾಗಿದೆ ಅಂತ. ತುಂಬ ರಿಲ್ಯಾಕ್ಸ್ ಅನಿಸುತ್ತೆ, ಅಷ್ಟು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿದೆ ನೋಡೋಕ್ಕೆ, ಕಣ್ಣಿಗೆ ನಿಜವಾಗ್ಲೂ ತಂಪು ಅನಿಸೋ ಥರ ಇದೆ. ಸುತ್ತಮುತ್ತ ಅಲ್ಲಲ್ಲಿ ಮನೆಗಳಲ್ಲೂ ಕೂಡ ಚೆನ್ನಾಗಿದೆ, ಹೂಗಿಡ ಎಲ್ಲ ನೆಟ್ಟಿದ್ದಾರೆ. ಆಮೇಲೆ ಇದೇನು ಗೊತ್ತಾ, ಗೂಡು ಗೂಡು ಥರ ಮಾಡಿಬಿಟ್ಟು ಅಲ್ಲಿ ಏನು ಕಸ ಹಾಕಿದಾರಲ್ವ, ಅದು ಕಸ ಹಾಕೋಕ್ಕೆ ಅಂತ ಮಾಡಿರೋದಂತೆ. ಅಲ್ಲಲ್ಲಿ ಇದೆ, ಅದರಲ್ಲಿ ಒಂದು ಮಾತ್ರ ಕ್ಯಾಪ್ಚರ್ ಆಗಿದೆ, ಅಲ್ಲಲ್ಲಿ ಇಟ್ಟಿದ್ದಾರೆ ಅದನ್ನು. ನೋಡಿ, ಇದು ಇಲ್ಲಿ ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಆಗಿರೋದು ಏನಂದರೆ, ಇದು ನಾನೇನು ವೀಡಿಯೋ ಮಾಡಿದ್ದೀನಲ್ವ ಈಗ, ಇದ್ರ ಸ್ವಲ್ಪ ಸೈಡಲ್ಲಿ ಒಂಥರ ಇಳಿಜಾರು, ಅದು ಫುಲ್ಲು ಒಂಚೂರು ಪ್ಲೇಸು ಒಂದು ಇಳಿಜಾರು. ಅಲ್ಲಿ ಸಂಧಿ ಸಂದಿಲಿ ನೀವು ಬೆಟ್ಟ ಬೆಟ್ಟ ನೋಡ್ಬೋದಲ್ವ, ಅದು ಫುಲ್ಲು ಇಳಿಜಾರು, ಒಂಥರ ಗುಂಡಿ ಥರ ಅನಿಸುತ್ತೆ ಅದು ನೋಡೋವಾಗ. ಅಲ್ಲಿ ಫುಲ್ಲು ಮರ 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 ನೋಡಿ, ಈ ಥರ ಒಂಥರ ಆಚೆಗಡೆ ಬಗ್ಗಿನೇ ಇರೋದು ಅದೆಲ್ಲ ಮರ, ಯಾಕಂದರೆ ಅಲ್ಲಿ ಅಷ್ಟು ಒಂಥರ ಗುಂಡಿ ಥರ ಇದೆ. ಬಟ್ ಅದು ಕೂಡ ಒಂದು ಪ್ಲೇಸ್. ಕೆಳಗೆ ನಿಂತು ನೋಡಿದ್ರೆ ನಾವು ಹೋಗ್ತಿರೋ ಜಾಗ ಬೆಟ್ಟ ಅಷ್ಟೇ. ನೋಡಿ ಚೆನ್ನಾಗಿದೆ ಪ್ಲೇಸ್. ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಎಲ್ಲ ನೋಡಿದ್ದು. ನೋಡಿ, ಅದೆಲ್ಲ ಮರ ಬಂದ್ಬಿಟ್ಟು ಆಚೆ ಕಡೆ ಮುಖ ಮಾಡಿದೆ, ಅಂದರೆ ಬಗ್ಗಿ ಹೋಗಿದೆ. ಈಗ ಬೇರೆ ಪ್ಲೇಸು, ನಾವು ಸುಳ್ಯ ಆಗಿ ಹೋಗಿರೋದು ಚೆಂಬೇರಿಗೆ. ಇದು <coughs> ಸಾರಿ, ಇಲ್ಲೂ ಕೂಡ ನೋಡ್ಬೋದು. ನಮಗೆ ಅಷ್ಟು ಕಸ ಎಲ್ಲ ನೋಡಕ್ಕೆ ಸಿಗಲ್ಲ ಇಲ್ಲಿ, ತುಂಬ ಕಸ ನೋಡಕ್ಕೆ ಸಿಗಲ್ಲ. ಒಂಚೂರು ಕಾಡು ಪ್ರದೇಶ ಸ್ವಲ್ಪ ಸ್ವಲ್ಪ ಹಾಗೆ ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಒಂಥರ. ಒಬ್ಬ ಇದೊಂದು ರಿಲ್ಯಾಕ್ಸಿಂಗ್ ಪ್ಲೇಸ್ ನೋಡಿ. ಈಗ ನಾನು ಏನು ತೋರಿಸ್ತಿದ್ದೀನಲ್ವ, ಅಲ್ಲಿ ತುಂಬ ನವಿಲುಗಳು ಬರುತ್ತೆ ಅಲ್ಲಿ ನಮ್ಗೆ. ಸೊ ಇದಾಗಿತ್ತು ನಮ್ಮ ವಿಡಿಯೋ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.